ಸುಮಾರು ಸ್ವತಂತ್ರ ಭಾರತ ಆದ ನಂತರ ಎಲ್ಲರೂ ಈ ಜೆ- ದೇಶದ ಜನ ತಿಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸ್ವತಂತ್ರ ಬಂದ ದಿವಸದಿಂದಲೇ ಈ ದೇಶವನ್ನು ಮತೀಯ ಆಧಾರದಲ್ಲಿ ವಿಭಜನೆ ಮಾಡಿರ್ತಕ್ಕಂಥ ಮಾನಸಿಕತೆ congress ಗೆ ಬೆಳೆದು ಬಂದಿರತಕ್ಕಂಥದ್ದು. ಇವತ್ತಿನವರೆಗೂ ದೇಶ ವಿಭಜನೆಯ ಮಾತನ್ನು ಯಾವ ಯಾವ ಸಂದರ್ಭಗಳು ಎದುರಾಗ್ತದೆ ಆ ಎಲ್ಲ ಸಂದರ್ಭದಲ್ಲೂ ದೇಶ ವಿಭಜನೆ ಮಾತನಾಡ್ತಾ ಇದ್ದಾರೆ. ಡಿ ಕೆ ಸುರೇಶ್ ಅವರು ಹೇಳಿರ್ತಕ್ಕಂಥ ಮಾತು ಏನಿದೆ, ಆ ತೆರಿಗೆಗೋಸ್ಕರ ದಕ್ಷಿಣ ಭಾರತಕ್ಕೆ ಬೇರೆ ರಾಷ್ಟ್ರ ಆಗಬೇಕೆನ್ನುವಂತ ಮಾತನ್ನು ಏನು ಹೇಳಿದ್ದಾರೆ. ಇದಕ್ಕೆ ನಾನು ಹೇಳಿರ್ತಕ್ಕಂಥದ್ದು, ನೀವು ಇವತ್ತು ಆ, ದೇಶ ವಿಭಜನೆಯ ಮಾತನ್ನು ತೆರಿಗೆ ಕಾರಣ ಒಡ್ಡಿ ದೇಶ ವಿಭಜನೆಯ ಮಾತನ್ನು ಹೇಳಿದ್ರೆ, ಇವತ್ತು ನಾವು ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಹಿಂದೂಗಳು, ಅತ್ಯಂತ ಹೆಚ್ಚು ತೆರಿಗೆಯನ್ನು ಪಾವತಿ ಮಾಡತಕ್ಕಂಥ ಹಿಂದೂಗಳು ನಾಳೆ ನಮ್ಮ ತೆರಿಗೆಯ ಹಣದಲ್ಲಿ ಹಿಂದೂಗಳ ಅಭಿವೃದ್ಧಿ ಮಾಡಿ ಅಂತ ಕೇಳಿದ್ರೆ ಮುಂದೆ ಏನಾಗ್ಬೋದು? ಈ ರೀತಿಯ ವಿದಂಡವಾದವನ್ನು ಏನು ನಮ್ಮ congress ನವರು ಮಾಡ್ತಾ ಇದ್ದಾರೆ, ಇದನ್ನು ನೀವು ಮೊದಲು ನಿಲ್ಲಿಸಬೇಕು.